ರನ್ನ ನಗರಿಯಲ್ಲಿ ರಾರಾಜಿಸಿದ ತಿರಂಗ ಧ್ವಜ. ಆಪರೇಷನ್ ಸಿಂಧೂರ ಯಶಸ್ವಿಗೆ ಮೊಳಗಿದ ಜೈಕಾರ. ಜೈ ಜವಾನ್ ಜೈ ಕಿಸಾನ್, ಬೋಲೋ ಭಾರತ್ ಮಾತಾ ಕಿ ಜೈಕಾರ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ತ್ರಿವರ್ಣ ಧ್ವಜಗಳ ಹಾರಾಟ. ಇದು ರನ್ನನಗರಿ ಮುಧೋಳದಲ್ಲಿ ಕಂಡ ತಿರಂಗ ಯಾತ್ರೆಯ ಸಂಭ್ರಮ. ಆಪರೇಷನ್ ಸಿಂಧೂರ ಸಕ್ಸಸ್ ಹಿನ್ನೆಲೆ ಅದ್ದೂರಿ ತಿರಂಗ ಯಾತ್ರೆ ಮುಧೋಳದಲ್ಲಿ ಆಯೋಜನೆಯಾಗಿತ್ತು. ದೇಶದ ಸೇನೆಯ ತಾಕತ್ತು ಮತ್ತು ಸೈನಿಕರ ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸುವ ಕಾರ್ಯಕ್ರಮ ಇದಾಗಿತ್ತು. ಅಂಬೇಡ್ಕರ್ ಸರ್ಕಲ್ನಿಂದ ಯಾತ್ರೆ ಆರಂಭಗೊಂಡಿತು. ಭಾರತ ಮಾತೆಯ ಭಾವಚಿತ್ರ ಕಣ್ಮನ ಸೆಳೀತು. ನಗರದ ಪ್ರಮುಖ ರಸ್ತೆಗಳಲ್ಲಿ ಯಾತ್ರೆ ಸಾಗಿತು. ತಿರಂಗ ಯಾತ್ರೆಯಲ್ಲಿ ರಾಷ್ಟ್ರಧ್ವಜ ಮುಧೋಳದಲ್ಲಿ ರಾರಾಜಿಸಿತು. ಎಲ್ಲರ ಕೈಯಲ್ಲೂ ರಾಷ್ಟ್ರಧ್ವಜ ಹಿಡಿದಿದ್ದು ಕಂಡುಬಂತು. Colonel Sofiya Qureshi, Wing Commander Vyomika Singh, ಪ್ರಧಾನಿ ಮೋದಿ ಭಾವಚಿತ್ರಗಳ ಮೆರವಣಿಗೆ ನಡೆಯಿತು. ವಿವಿಧ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ವಿವಿಧ ಕಾಲೇಜಿನ NCC ವಿದ್ಯಾರ್ಥಿಗಳು ಜೈ ಜವಾನ್ ಜೈ ಕಿಸಾನ್ ಎನ್ನುತ್ತಾ ದೇಶಭಕ್ತಿ ಮೆರೆದ್ರು. ತಿರಂಗ ಯಾತ್ರೆಯ ಪ್ರಮುಖ ಆಕರ್ಷಣೆಯಾಗಿ NCC ವಿದ್ಯಾರ್ಥಿಗಳು ಒಂದು ರೀತಿ ಸೈನಿಕರಂತೆಯೇ ಕಂಡುಬಂದ್ರು. ಮಾಜಿ ಸೈನಿಕರು ತಿರಂಗ ಯಾತ್ರೆಯಲ್ಲಿ ತುಂಬು ಉತ್ಸಾಹದಲ್ಲಿ ಭಾಗಿಯಾಗಿದ್ರು. ಇಂದಿಗೂ ಯುದ್ಧಕ್ಕೆ ಕರೆದ್ರೆ ನಾವ್ ರೆಡಿ ಎಂಬ ಮಾತುಗಳು ಕೇಳಿಬಂತು. ನೂರಾರು ಸಂಖ್ಯೆಯಲ್ಲಿ ಮಾಜಿ ಸೈನಿಕರು ತಿರಂಗ ಯಾತ್ರೆಯನ್ನ ಮುನ್ನಡೆಸಿದ್ರು. ಬಿಜೆಪಿ ನಾಯಕರು ಕೂಡ ತಿರಂಗ ಯಾತ್ರೆಯಲ್ಲಿ ಭಾಗಿಯಾಗಿದ್ರು. ಬಿಜೆಪಿ ಮುಖಂಡ ಅರುಣ್ ಕಾರಜೋಳ ಮಾತನಾಡಿ, ನಮಗೆ ಅವಕಾಶ ಸಿಕ್ಕರೆ ಯುದ್ಧಕ್ಕೆ ಹೋಗಲು ರೆಡಿ ಅಂದ್ರು.
ಎಲ್ಲಿವರೆಗೆ ವೀರ ಯೋಧರ ದೇಶವನ್ನು ಕಾಯ್ತಿದ್ದಾರೆ, ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾವುದೇ ಕಾರಣಕ್ಕೂ ಬಾರ್ಡರ್ ಮೇಲೆ ನಮಗೂ ಅವಕಾಶ ಇತ್ತಂದ್ರೆ ನಾವೆಲ್ಲರೂ ಸೇರಿ ಹೋಗೋಣ, ಭಾರತ ದೇಶಕ್ಕಾಗಿ ಯುದ್ಧವನ್ನು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲೆಲ್ಲ ಸೇರಿರುವ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಮುದ್ದು ವಿದ್ಯಾರ್ಥಿಗಳು, ಶ್ರದ್ಧೆಯಿಂದ ತಾಯಂದಿರಿಗೆ ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಬೃಹತ್ ತಿರಂಗ ಯಾತ್ರೆ ಬಸವೇಶ್ವರ ಸರ್ಕಲ್, ಜಡಗಾಬಾಲ, ಜೈ ಭಾರತ್, ಗಾಂಧಿ ಸರ್ಕಲ್ ಮೂಲಕ ಶಿವಾಜಿ ಸರ್ಕಲ್ ಬಂದು ತಲುಪಿತು. ವೃತ್ತಾಕಾರದಲ್ಲಿ ನಿಂತ ವಿದ್ಯಾರ್ಥಿಗಳಿಂದ ಘೋಷಣೆಗಳು ಮೊಳಗಿದ್ವು. ಸಹಸ್ರಾರು ಸಂಖ್ಯೆ ವಿದ್ಯಾರ್ಥಿಗಳು ಯಾತ್ರೆಗೆ ಮೆರುಗು ನೀಡಿದ್ರು. ಒಟ್ನಲ್ಲಿ ಮುಧೋಳದಲ್ಲಿ ನಡೆದ ಯಾತ್ರೆಗೆ ಅನೇಕರು ಸಾಥ್ ನೀಡಿದ್ರು. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.